Hi friends, welcome back to our channel. ನಾನು ವೀಣಾ ರೀ. ಎಲ್ಲರೂ ಹೆಂಗದೀರಿ? ಆರಾಮದಿರೇನ್ರಿ? ನಾನು ಕೂಡ ಆರಾಮಿದ್ದೀನಿ ನೋಡ್ರಿ. ಬರ್ರಿ, ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡತ್ತೀನಿ. ಯಾರೆಲ್ಲ ನನ್ನ ಚಾನಲ್ ಫಸ್ಟ್ ಟೈಮ್ ನೋಡತ್ತೀರಿ, ಪ್ಲೀಸ್ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. ನೀವು ಸಪೋರ್ಟ್ ಮಾಡ್ತೀರಿ ಅಂತ ನಾನು ನಿರೀಕ್ಷೆಯಲ್ಲಿದ್ದೀನಿ ರೀ. ಪ್ಲೀಸ್ ಸಪೋರ್ಟ್ ಮಾಡಿರಿ. ನೀವು ಸಪೋರ್ಟ್ ಮಾಡದೇ ಇದ್ದರೆ ನಾವು ಯೂಟ್ಯೂಬ್ ಚಾನಲ್ ಮಾಡಿದ್ದು ವೇಸ್ಟ್. ನಿಮ್ಮಿಂದನೇ ಈ ಚಾನಲ್ ನಡೆದು. ಪ್ಲೀಸ್ ಎಲ್ಲರೂ ಸಪೋರ್ಟ್ ಮಾಡಿರಿ. ನೋಡಿರಿ, ಈಗ ಸಂತಿ ಎಲ್ಲ ತೊಗೊಂಬಂದಾರ್ರಿ. ಅದನ್ನೆಲ್ಲ ಹಾಕಿ ಇಡ್ಬೇಕ್ರಿ ಡಬ್ಬಿಗೆಲ್ಲ. ನಾನು ಹೋಗಿಲ್ಲ ರೀ ಸಂತಿಗೆ, ಅವರ ಹೋಗಿದ್ರು. ಮನೆಯವರು ಹುಡುಗರು ಹೋಗಿ ತೊಗೊಂಬಂದಾರ್ರಿ. ಅಕ್ಕ ಏನು ತಂದಾರ ಏನು ಬಿಟ್ರ ಗೊತ್ತಿಲ್ಲ, ನೋಡಿ ಚೆಕ್ ಮಾಡ್ತೀನಿ ರೀ ಏನೇನು ತಂದಾರ.
ಬರ್ರಿ ನೋಡೋಣ ಏನೇನು ತಂದಾರಂತ. ನಮಗೆ ತಿಂಗ್ಳಿಗೆ ಏನೇನು ರೇಷನ್ ಬೇಕು ಅದು ತಂದಾರ ಅಂತ ನನಗೂ ಅನ್ಸತೈತ್ರಿ. ಅಕ್ಕ ಚೆಕ್ ಮಾಡಿ ನೋಡಿದ್ರಾತು ಅಂತೇಳಿ ನೋಡಾಕತ್ತೀನಿ ರೀ. ನಾವು ಪೇಮೆಂಟ್ ಆದ ಕೂಡ್ಲೇನ ತೊಗೊಂಬಂದಿರ್ತೀವಿ ರೀ ಸಂತಿನ ತಿಂಗಳಾದ್ರೂ. ಒಳ್ಳೆ ಪಗಾರ ಆಗುತ್ತನ ನಮ್ಮ ಮನೆಯವ್ರ ಪೇಮೆಂಟ್ ಬರ್ತನ ಏನೂ ತರಂಗಿಲ್ಲ ರೀ. ಎಷ್ಟು ತಂದಿರ್ತಾರೆ ನೋಡಿರಿ, ಅಷ್ಟ್ರ ಮೇಲೆ ಇರ್ತೀವಿ ರೀ. ಹೊಳ್ಳಿ ಒಂದು ತಿಂಗ್ಳ ತನಕ ಏನೂ ಕೇಳೋದಿಲ್ಲ ರೀ. ಯಾಕಂದ್ರೆ ನಡ್ಬರ್ಕ ದುಡ್ಡು ಇರಂಗಿಲ್ಲಲ್ಲ ರೀ. ಪೇಮೆಂಟ್ ಆದಾಗಾರ ನಮಗೆ ಬೇಕಾಗಿತ್ತು ತಂದು ಕೊಟ್ರಂದ್ರೆ ಹೊಳ್ಳಿ ಪೇಮೆಂಟ್ ಆಗೋ ತನಕ ಏನೇನು ತರುವುದು ಏನೂ ಇರುವುದಿಲ್ಲ ರೀ. ಯಾಕಂದ್ರೆ ದುಡ್ಡಿಂದ ನಡ್ಬರ್ಕ ತೊಂದರೆ ಆಕೈತಲ್ಲ ರೀ. ಹಿಂಗಾಗಿ ಒಟ್ಟು ಪೇಮೆಂಟ್ ಆಗೋಣ ಒಂದು ತಿಂಗ್ಳಿಗೆ ಏನೇನು ಬೇಕು ಎಲ್ಲ ನಾನು ತರಿಸಿ ಇಟ್ಬಿಡ್ತೀನಿ ರೀ. ಹುಡುಗರು ಬಿಸ್ಕಿಟ್ ಮೊದಲು ಮಾಡಿ ನಾನು ತರಿಸಿ ಇಟ್ಬಿಡ್ತೀನಿ ರೀ. ಎಲ್ಲ ಅವ್ರಿಗೆ ಏನೇನು ಬೇಕಂತ ತೊಂದರೆ ಯಾರು ನಾವು ಹೋಗ್ಲಿಕ್ಕೂ ಏನು ಬೇಕು ಎಲ್ಲ ನೋಡಿಕೊಂಡು ತೊಗೊಂಡು ಬಂದಾರ ರೀ. ಆತ್ರಿ, ಎಲ್ಲ ಒಂದು ಬಾಕ್ಸಿಗೆ ಹಾಕಿ ಇಟ್ಬಿಡ್ತೀನಿ ರೀ. ಪೂರ್ತಿ ಬಾಕ್ಸಿಗೆ ಹಾಕೋದು ನಾನು ವಿಡಿಯೋ ಮಾಡಂಗಿಲ್ಲ ರೀ. ಯಾಕಂದ್ರೆ ಲೆಂತ್ ಭಾಳ ಆಕೈತ್ರಿ, ನೋಡೋಕೆ ಬೇಸ್ರ ಆಕೈತಿ. ಹಿಂಗಾಗಿ ನಾನು ಸ್ವಲ್ಪ ಮಾತ್ರ ವಿಡಿಯೋ ಮಾಡತ್ತೀನಿ ರೀ. ನೋಡಿರಿ, ಯಾರಿಗಾರ ತಲೆನೋವು ಅಂತಂದ್ರೆ ತಾಚಾರ್ತನ ಮಾಡಕ್ಕೆ ಹೋಗ್ಬೇಡ್ರಿ. ಮೊದಲು ಬಿಡೋದು ಬಿಟ್ಟು ತೋರಿಸ್ಕೋಬೇಕ್ರಿ. ಯಾಕಂದ್ರೆ ನನಗೆ ತಲೆನೋವು ಸಂಬಂಧ ಬರೇ ಗುಳ್ಗೆ, ಪೇನ್ ಕಿಲ್ಲರ್ ಗುಳ್ಗೆ ತೊಗೊಳೋದು ಮತ್ತು ಕಡಿಮೆ ಆಗೋಣ ಸುಮ್ಮ ಬಿಡೋದು ಮಾಡಾತಿದ್ದೇನೆ ರೀ. ಒಂದು ಸೈಡ್ ತಲೆನೋವಿಗೆ ರೀ. ನಾನು ಅಕ್ಕ ನಿನ್ನೆ ಸ್ವಲ್ಪ ಹೋಗಿ ತೋರ್ಸ್ಕೊಂಬಂದ್ರಾತು ಅಂತೇಳಿ ತೋರ್ಸ್ಕೊಂಬಂದೀನಿ ರೀ. ಅವ್ರು ಒಪ್ಪಾರಿ ತಲೆನೋವು ಭಾಳ ದಿವ್ಸ ಇತ್ತಂದ್ರೆ ನೀವು ತಾಚಾರ್ತನ ಮಾಡಬಾರ್ದು ರೀ. ಯಾಕಂದ್ರೆ ಕಣ್ಣನ ನರ ಎಲ್ಲ ನಿಮ್ಗೆ ತೊಂದರೆ ಆಕ್ಕವು, ಕಣ್ಣನ ನರ ಶಕ್ತಿ ಕಳ್ಕೊತ ಬರ್ತಾವೆ. ಹಂಗಾಗಿ ನೀವು ಒಪ್ಪಾರಿ ತಲೆನೋವು ಮಾತ್ರ ಭಾಳ ಡೇಂಜರ್ ರೀ. ಅದಾದ ತಕ್ಷಣ ಅದಕ್ಕೆ ಏನು ಟ್ರೀಟ್ಮೆಂಟ್ ಬೇಕು ಅದನ್ನು ತೊಗೋಬೇಕು ರೀ ಅಂತ ಹೇಳ್ತಾರೆ. ಅಲ್ಯಾರು ಟ್ರೀಟ್ಮೆಂಟ್ ತೊಗೊಂಬಂದ್ರೆ ಮತ್ತು ಹೊಳ್ಳಿ ಹಂಗೆ ಆಗುತ್ತಲ್ರಿ ಅಂತ ನಾನು ಕೇಳಿದೇನೆ ರೀ. ಏನಿಲ್ಲ ರೀ, ಅದು ಪೂರ್ತಿ ಟ್ರೀಟ್ಮೆಂಟ್ ಮುಗಿತನ ನೀವು ಕರೆಕ್ಟಾಗಿ ತೋರಿಸ್ಕೊಂಡು ಕಂಪಲ್ಸರಿ. ಅದಕ್ಕೆ ಯಾವ್ಯಾವ ಮೆಡಿಸಿನ್ ತೊಗೋಬೇಕು ಅದನ್ನು ತೊಗೊಂಡ್ರೆ ಏನು ಆಗಂಗಿಲ್ಲ ರೀ. ನೀವೇನು ಮಾಡ್ತೀರಿ, ಸ್ವಲ್ಪ ಕಡಿಮೆ ಆಗೋಣ ನೀವು ಹೊಳ್ಳಿ ಆ ಟ್ರೀಟ್ಮೆಂಟ್ ಅಲ್ಲಿಗೆ ಬಿಟ್ಬಿಡ್ತೀರಿ. ಮತ್ತು ಹೊಳ್ಳಿ ಸ್ಟಾರ್ಟ್ ಆದಾಗ ಬಂದು ನಮ್ಮನ್ನು ಕೇಳ್ತೀರಿ. ಹಂಗಾಗಿ ತಲೆನೋವು ಲಘು ಹೋಗಂಗಿಲ್ಲ ರೀ ಅದು. ಕರೆಕ್ಟಾಗಿ ಈ ಸರಿ ಟ್ರೀಟ್ಮೆಂಟ್ ತೊಗೋರಿ, ಅದು ಹೆಂಗೆ ಕಡಿಮೆ ಆಗಲ್ಲ ನೋಡ್ತೀನಿ ನಾನು ಅಂತೇಳಿ ಡಾಕ್ಟ್ರು ಹೇಳಿದ್ರು. ಹಿಂಗಾಗಿ ತೋರಿಸ್ಕೊಂಡು ಬಂದೀನಿ ರೀ ನಾನು. ಅವ್ರು ಏನೇನು ಮೆಡಿಸಿನ್ ಕೊಟ್ರೆ ಅದನ್ನು ತೊಗೊಳತ್ತೀನಿ ರೀ. ನೋಡ್ರಿ, ಕಡಾಗಿ ಮೊದ್ಲಿಂದೆಲ್ಲ ಹೋಗ್ಬಿಟ್ಟಿತ್ತು ರೀ ಅದು. ಹಂಗಾಗಿ ಒಂದು ಕಡಾಗಿನೂ ತೊಗೊಂಬಾ ಅಂತ ಹೇಳಿದ್ದೀನಿ ರೀ ನಾನು. ಅಂದ್ರೆ ಅಲ್ಲೇ ಮಾಲ್ಯಾಗ ಚಲೋ ಸಿಗ್ತಾವ ರೀ. ಹಂಗಾಗಿ ನಾನು ಇಲ್ಲ, ಅಲ್ಲೇ ನಾ ಬಂದರೂ ಸಿಗ್ತಾವೆ, ನೀವು ಹೋದರೂ ಸಿಗ್ತಾವೆ, ಒಂದು ಕಡಾಯಿ ಒಂದು ತೊಗೊಂಬಾ ಅಂತ ಹೇಳಿದ್ದೇನೆ ರೀ. ಅದನ್ನು ಕೂಡ ಒಂದು ತೊಗೊಂಬಂದಾರಿ. ಚಲೋ ಐತಿ ಬಿಡ್ರಿ ಕಡಾಯಿ. ಅದಕ್ಕೊಂದು ಮುಚ್ಚೋದು ಕೊಟ್ಟಾರ ರೀ ಗ್ಲಾಸಿಂದು. ವೇಟುನು ಐತ್ರಿ, ಚಲೋ ಐತ್ರಿ ಕಡಾಯಿ. ಅಂದ್ರೆ ಇದ್ರೊಳಗೆ ಮುಚ್ಚಾಕಿದ್ರೆ ಲಘು ಬೇಯ್ತೈತಲ್ರಿ. ಹಿಂಗಾಗಿ ಕಡಾಯಿಗೆ ಒಂದು ಇದ್ದಿಲ್ಲ ರೀ ನನ್ನ ಕಡೆ, ಅದು ಬೇರೆ ಟೈಪ್ ಇತ್ತು, ಈ ಥರ ಇದ್ದಿಲ್ಲ. ಹಂಗಾಗಿ ಒಂದು ಕಡಾಯಿ ಕೂಡ ತೊಗೊಂಬಂದಾರ ನೋಡಿರಿ. ಯಾರೆಲ್ಲ ನನ್ನ ಚಾನಲ ಫಸ್ಟ್ ಟೈಮ್ ನೋಡತ್ತೀರಿ, ಪ್ಲೀಸ್ ನನ್ನ ಚಾನಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. ನಿಮ್ಮ ಫ್ಯಾಮ್ಲಿ ಆ್ಯಂಡ್ ಫ್ರೆಂಡ್ಸಿಗೆ ಶೇರ್ ಮಾಡಿರಿ. ನನ್ನ ವಿಡಿಯೋಕ್ಕೆ ತಪ್ಪ ಒಂದು ಲೈಕ್ ಕಮೆಂಟು ಮಾಡಿದ್ರೆ ನನಗೆ ವಿಡಿಯೋ ಮಾಡೋಕೆ ಮತ್ತಷ್ಟು ಪ್ರೋತ್ಸಾಹಿಸ್ದಂಗೆ ಆಗುತ್ತೆ ರೀ. ನಿಮ್ಮೆಲ್ಲರ ನಿರೀಕ್ಷೆ ನನಗೆ ಭಾಳ ಐತ್ರಿ. ಇವತ್ತಲ್ಲ ನಾಳೆ ಸಪೋರ್ಟ್ ಮಾಡಿ ಆಶೀರ್ವದಿಸ್ತೀರಿ ಅಂತ ನನಗೆ ನಂಬಿಕೆ ಐತ್ರಿ. ಪ್ಲೀಸ್ ಎಲ್ಲರೂ ನನಗೆ ಸಪೋರ್ಟ್ ಮಾಡಿರಿ. ಒಂದು ಇರಲಿಲ್ಲ ಅಂದರೂ ನಡೆಯಂಗಿಲ್ಲ ನೋಡಿರಿ ಮನ್ಯಾಗ. ಯಾಕಂದ್ರೆ ಮಕ್ಕಳೆಲ್ಲ ಸ್ಕೂಲಿಗೆ ಹೋಗ್ತಿರ್ತಾರಲ್ರಿ. ಬೆಳಗ್ಗೆ ಆದ ತಕ್ಷಣ ಅವ್ರಿಗೆ ಬಾಕ್ಸಿಗೆ ಎಲ್ಲ ಮಾಡಬೇಕು. ಮನ್ಯಾಗಾರ ಒಂದಿತ್ತು ಒಂದಿಲ್ಲ ನಡಿತೈತ್ರಿ. ಮಕ್ಳು ಇರೋದ್ರಿಂದ ಅವ್ರು ಸ್ಕೂಲಿಗೆ ಹೋಗೋದ್ರಿಂದ ಒಂದೇನು ಇರಲಿಲ್ಲ ಅಂದರೂ ನಡೆಯಂಗಿಲ್ಲ. ಅಕ್ಕಪಕ್ಕದವ್ರನ್ನ ಕೇಳಿ ಇಸ್ಕೊಳಕ್ಕೂ ಆಗಂಗಿಲ್ಲ. ಹಂಗಾಗಿ ನಾನು ಪೇಮೆಂಟ್ ಆದ ತಕ್ಷಣ ನನಗೆ ಎಮರ್ಜೆನ್ಸಿ ಏನೇನು ಇರುತ್ತೆ ನೋಡಿರಿ, ಅದನ್ನು ಮಾತ್ರ ತರಿಸ್ಕೊಳ್ತೀನಿ ರೀ. ಖಾಲಿ ಪೀಲಿ ಅಂತ ಇಂಥ ತಂದು ವೇಸ್ಟು ಮಾಡ್ಕೊಳಂಗಿಲ್ಲ ರೀ. ಅವ್ರ ಸ್ಕೂಲಿಗಾಗಿ ಏನೇನು ಯೂಸ್ ಆಗುತ್ತೆ ಏನಿಲ್ಲ ಅದು ಮಾತ್ರ ನಾನು ಸಂತಿ ತರಿಸ್ಕೊತೀನಿ ರೀ. ಹಂಗೆ ಸಿಕ್ಕಿದ್ದೆಲ್ಲ ಏನೇನು ಬೇಕು ಅಂತ ನಾನು ತೊಗೊಳೋದಿಲ್ಲ ರೀ. ಯಾಕಂದ್ರೆ ದುಡ್ಡಿಂದು ನಾವು ವಿಚಾರ ಮಾಡಬೇಕಾಗತ್ತಲ್ಲ ರೀ. ಹಂಗಾಗಿ ಅವ್ರ ಸ್ಕೂಲಿಗೆ ಎಮರ್ಜೆನ್ಸಿ ಏನೇನು ಬೇಕಾಗುತ್ತೆ, ಯಾಕಂದ್ರೆ ನಮ್ದು ಮನ್ಯಾಗ ಒಂದು ಇರಲಿಲ್ಲ ಅಂದ್ರೆ ನಡಿತೈತೆ ರೀ. ಅವ್ರಿಗೇನು ತೊಂದರೆ ಆಗ್ಬಾರ್ದಲ್ಲ ರೀ ಮಕ್ಕಳಿಗೆ. ಹಂಗಾಗಿ ಅವ್ರಿಗೇನು ಬೇಕು ನಾನು ತಪ್ಪದೆ ಎಲ್ಲ ನೋಡಿ ಅದನ್ನು ಮಾತ್ರ ಸಂತಿ ತರಿಸ್ತೀನಿ ನೋಡಿರಿ. ನೋಡಿರಿ, ಇಷ್ಟೆಲ್ಲ ಸಾಮಾನು ತೊಗೊಂಡು ಬಂದಾರಿ. ಇವನ್ನೆಲ್ಲ ಹಾಕಿ ರೆಡಿ ಮಾಡಿ ಅತ್ತ ಬಾಕ್ಸಿಗೆ ಹಾಕಿಡ್ತೀನಿ ರೀ. ಇವತ್ತಿನ ಈ ಚಿಕ್ಕ ಬ್ಲಾಗು ನಿಮಗೂ ಇಷ್ಟ ಆಗೈತಿ ಅಂತ ನಾನು ಭಾವಿಸ್ತಾ ಇದ್ದೀನಿ. ಈ ಬ್ಲಾಗು ಇಷ್ಟ ಆದ್ರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅತಿ ಹೆಚ್ಚು ಶೇರ್ ಮಾಡಿರಿ. ಇವತ್ತು ನನ್ನ ವಿಡಿಯೋ ನೋಡಿದ್ದಕ್ಕೆ ತುಂಬ ಹೃದಯದ ಧನ್ಯವಾದಗಳು. ನಾನು ನೆಕ್ಸ್ಟ್ ವಿಡಿಯೋದಾಗ ಮತ್ತೆ ಸಿಗ್ತೀನಿ ರೀ. Thank you for watching.